ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ನ್ಯಾಯಮೂರ್ತಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಕೂಡ ಒಂದು ರೆಕಮೆಂಡೇಶನ್ ಕೊಟ್ಟಿದ್ದರು. ಅದೇನಂತಂದರೆ ಈ ಒಂದು ಎಸ್ ಸಿ ಎಸ್ ಟಿ ಉಪಜಾತಿಗಳಿಗೆ ಒಳ ಮೀಸಲಾತಿಯನ್ನು ಕಲ್ಪಿಸಬೇಕು ಅನ್ನುವಂಥದ್ದನ್ನು ಅವರು ಒಂದು ರಿಪೋರ್ಟನ್ನು ಕೊಟ್ಟಿದ್ದರು. ಇಂಥ ಒಂದು ಹಿನ್ನೆಲೆಯಲ್ಲಿ ಈಗ ಸುಪ್ರೀಂ ಕೋರ್ಟ್ ಕೂಡ ಇಂಥ ಒಂದು ಅಭಿಪ್ರಾಯಗಳಿಗೆ ಮನ್ನಣೆಯನ್ನು ನೀಡಿದ್ದು ಸಮಾಜದಲ್ಲಿ ಅಥವಾ ಸಮುದಾಯಗಳಲ್ಲಿ ಸಾಕಷ್ಟು ಒಂದು ಸ್ವಾಗತಾರ್ಹ ಬೆಳವಣಿಗೆ ಕಂಡು ಬರ್ತಾ ಇದೆ. ಸ್ವತಃ ಈ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಜೊತೆ ಹೈಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿಗಳು ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಈಗ ನಮ್ಮ ಜೊತೆ ಇದ್ದಾರೆ. ಬನ್ನಿ, ಏನು ಹೇಳ್ತಾರೆ ಅವ್ರ ಜೊತೆ ಒಂದಷ್ಟು ಮಾತಾಡ್ತೇನೆ. ಮೊದಲಿಗೆ ಈ ಕಾರ್ಯಕ್ರಮಕ್ಕೆ ಅವರಿಗೆ welcome ಹೇಳೋಣ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ತಾವು ಕೂಡ ಹಿಂದೆ ಹತ್ತೊಂಬತ್ತು ಇಪ್ಪತ್ತರಲ್ಲಿ ತಾವು ರೆಕಮೆಂಡೇಶನ್ ಮಾಡಿದ್ರಿ ಈ ವಿಚಾರವಾಗಿ. ಈಗ ಸುಪ್ರೀಂ ಕೋರ್ಟು ಒಂದು ತೀರ್ಪನ್ನು ಕೊಟ್ಟಿದೆ, ತಾವು ಗಮನಿಸಿದ್ದೀರಿ ಅಂತ ಅನ್ಕೊಂಡಿದ್ದು ನಾನು. ತಮ್ಮ ಮೊದಲ ರಿಯಾಕ್ಷನ್ ಏನು
ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ನನ್ನ ನೇತೃತ್ವದಲ್ಲಿ ಒಂದು ಆಯೋಗವನ್ನು ರಚನೆ ಮಾಡಿತು. ಆ ಆಯೋಗಕ್ಕೆ ನೀಡಿರ್ತಕ್ಕಂಥ ಟರ್ಮ್ಸ್ ಆಫ್ ರೆಫರೆನ್ಸ್ ಅಂತಂದರೆ, ಪರಿಶಿಷ್ಟ ಜಾತಿಗಳಿಗೆ ಶೇಕಡ ಹದಿನೈದು ಇದ್ದಂಥ ಮೀಸಲಾತಿಯನ್ನು ಹದಿನೇಳಕ್ಕೆ ಏರಿಸಬಹುದೇ, ಅದೇ ರೀತಿ ಪರಿಶಿಷ್ಟ ಪಂಗಡದವರಿಗೆ ಶೇಕಡ ಮೂರರಷ್ಟು ಇದ್ದಂಥ ಮೀಸಲಾತಿಯನ್ನು ಶೇಕಡ ಏಳಕ್ಕೆ ಏರಿಸಬಹುದೇ ಅಂತಕ್ಕಂಥದ್ದು. ನಾನು ಆಯೋಗದ ಅಧ್ಯಕ್ಷನಾಗಿ ಆ ಸಂದರ್ಭದಲ್ಲಿ ಈ ಎಲ್ಲ ವಿಚಾರಗಳನ್ನು ಗಂಭೀರವಾಗಿ ಅಧ್ಯಯನ ಮಾಡಿದಾಗ ನನಗೆ ಕಂಡು ಬಂದಂಥ ಒಂದು ಅಂಶ ಏನು ಅಂತಂದರೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಲ್ಲಿ ಬಲಿಷ್ಠರು ಇದ್ದಾರೆ, ದುರ್ಬಲರು ಇದ್ದಾರೆ. ಪರಿಶಿಷ್ಟ ಜಾತಿಯಲ್ಲಿ ಸುಮಾರು ನೂರಕ್ಕಿಂತ ಹೆಚ್ಚು ಜಾತಿಗಳಿವೆ. ಪರಿಶಿಷ್ಟ ಪಂಗಡದಲ್ಲಿ ಐವತ್ತಾರು ಐವತ್ತೇಳು ಜಾತಿಗಳಿವೆ. ಈ ಜಾತಿಗಳು ಎಲ್ಲರೂ ಸಮಾನರಲ್ಲ. ಆದರೆ ಪರಿಶಿಷ್ಟ ಜಾತಿನಲ್ಲಿರ್ತಕ್ಕಂಥ ಬಲಿಷ್ಠರು ಕಳೆದ ಎಪ್ಪತ್ತೈದು ವರ್ಷಗಳಲ್ಲಿ ಪರಿಶಿಷ್ಟ ಜಾತಿಗೆ ಮೀಸಲಾತಿಯನ್ನು ಅವರು ಹೆಚ್ಚು ಲಾಭ ಪಡೆದಿದ್ದಾರೆ. ಆದರೆ ಪರಿಶಿಷ್ಟ ಜಾತಿಗಳಲ್ಲಿರ್ತಕ್ಕಂಥ ಕೆಲವು ಜಾತಿಗಳು ಏನೂ ಅದರ ಲಾಭನ ಪಡೆಯಲಿಕ್ಕೆ ಸಾಧ್ಯ ಆಗಿಲ್ಲ. ಅದೇ ರೀತಿ ಪರಿಶಿಷ್ಟ ಪಂಗಡದಲ್ಲೂ ನಾವು ಕಂಡ್ವಿ.
ಸರ್? ಈಗ MISALATHI ಅಂದರೆ ಎಸ್ ಸಿ ಎಸ್ ಟಿ ಅವರಿಗೆ MISALATHI ಮೊದಲಿಂದ ಕೂಡ ಇದೆ, ಸಂವಿಧಾನಬದ್ಧ ಹಕ್ಕು ಅನ್ನುವಂಥದ್ದು. ಒಳ MISALATHI ಅಂದರೆ ಏನು ಸರ್?
ಒಳ MISALATHI ಅಂದರೆ ಈಗ ಪರಿಶಿಷ್ಟ ಜಾತಿಗೆ ಹದಿನೇಳು MISALATHI ಇದೆ.
ಅದು ಒಟ್ಟು ಹದಿನೇಳು ಇಡೀ ಪರಿಶಿಷ್ಟ ಜಾತಿನಲ್ಲಿರ್ತಕ್ಕಂಥ ಎಲ್ಲ ಜಾತಿಗಳಿಗೆ. ಒಳ MISALATHI ಅಂದರೆ ಅದನ್ನು ವರ್ಗೀಕರಿಸೋದು. ಈಗ ನಮ್ಮ ರಾಜ್ಯದಲ್ಲಿ ಒ ಬಿ ಸಿಗಳಿದ್ದಾರೆ. ಒ ಬಿ ಸಿಗಳಲ್ಲಿ ಇನ್ನೂರ ಆರು ಏಳು ಜಾತಿಗಳಿವೆ. ಅವನ್ನು ನಮ್ಮ ಕರ್ನಾಟಕ ಸರ್ಕಾರ ಈ ಹಿಂದೆ ವರ್ಗೀಕರಿಸಿದೆ. Category one, category two A, category two B, category three A, category three B ಅಂತ ವರ್ಗೀಕರಿಸಿದೆ. ಇದು ಒಳ MISALATHI. ಅದೇ ರೀತಿ ಪರಿಶಿಷ್ಟ ಜಾತಿಗಳಲ್ಲಿರ್ತಕ್ಕಂಥ ನೂರ ಆರು ಏಳು ಜಾತಿಗಳನ್ನು ವರ್ಗೀಕರಿಸೋದೇ ಒಳ MISALATHI.
ಸರ್, ಈಗ ಈ ಒಳ ಮೀಸಲಾತಿಯಿಂದ ಉಪಜಾತಿಗಳಲ್ಲಿ ಅಂದರೆ ಎಸ್ ಸಿ ಎಸ್ ಟಿ ಉಪಜಾತಿಗಳಿಗೆ ಯಾವ ರೀತಿ ಅನುಕೂಲ ಆಗ್ಬೋದು? ಉದ್ಯೋಗದ ವಿಚಾರದಲ್ಲಾಗಿರ್ಬೋದು, ಮತ್ತೊಂದರಲ್ಲಾಗಿರ್ಬೋದು, ಹೇಗೆ ಅವರಿಗೆ ಅನುಕೂಲಗಳು ಪ್ರ ಮತ್ತು ಪ್ರಯೋಜನಗಳಾಗಬಹುದು?
ಈ ರೀತಿ ಕ್ಯಾಟಗರೈಸೇಷನ್ ನಾವು ಮಾಡಿದಾಗ ಆಯಾ ಕ್ಯಾಟಗರಿಗೆ ಒಂದಷ್ಟು MISALATHI ಸಿಗುತ್ತೆ, ಹಾಗಾಗಿ ಅವ್ರಿಗೆ ಅನುಕೂಲ ಆಗುತ್ತೆ. ಇಲ್ಲಿ ಯಾರಿಗೂ MISALATHI ವಂಚನೆ ಆಗೋದಿಲ್ಲ
ಅಂದರೆ ಇಲ್ಲಿವರೆಗೂ ಉಪಜಾತಿಗಳಿಗೆ, ಎಸ್ ಸಿ ಎಸ್ ಟಿ ಉಪಜಾತಿಗಳಿಗೆ ಒಳ MISALATHI ಕೊಡೋದ್ರಲ್ಲಿ ಮೀನಾಮೇಷ ಎಣಿಸಲಾಗ್ತಾ ಇತ್ತು. ಅಂದರೆ ಇಲ್ಲಿವರೆಗೂ ಅವರಿಗೆ ವಂಚನೆ ಆಗಿತ್ತಾ?
ಖಂಡಿತವಾಗಿ. ಯಾಕೆಂದರೆ ಕೆಲವೇ ಬಲಿಷ್ಠ ಜಾತಿಗಳು ಅವರಲ್ಲಿ ಇದರ ಲಾಭನ ಹೆಚ್ಚು ಪಡೆದರು. ಅದರಲ್ಲಿರ್ತಕ್ಕಂಥ ದುರ್ಬಲರಿಗೆ MISALATHI ಸವಲತ್ತು ಸಿಕ್ಕಲೇ ಇಲ್ಲ. ಈಗ ಕೆಲವರು ಎಂ ಪಿಗಳಾದರು ಮೀಸಲಾತಿಯಿಂದ, ಎಮ್ ಎಲ್ ಎಗಳಾದರು, ಜಿಲ್ಲಾ ಪಂಚಾಯಿತು, ತಾಲೂಕು ಪಂಚಾಯಿತು, ಗ್ರಾಮ ಪಂಚಾಯತಿ ಸದಸ್ಯರಾದರು. ಕೆಲವು ಜಾತಿಗಳಿಗೆ ಗ್ರಾಮ ಪಂಚಾಯಿತಿ ಸದಸ್ಯರು ಕೂಡ ಆಗಿಲ್ಲ. ಈಗ ದುರ್ಬಲರಿಗೆ ಒಂದಿಷ್ಟು, ಬಲಿಷ್ಠರಿಗೆ ಒಂದಿಷ್ಟು ಅಂತ ಕೊಡ್ತಾಗ ದುರ್ಬಲರಿಗೆ ಕೋಟದಲ್ಲಿ ಅವ್ರಿಗೆ ಸಿಗುತ್ತೆ.
ಈಗ ಎಸ್ ಸಿ ಎಸ್ ಟಿಯಲ್ಲೂ ಕೂಡ ಬಲಿಷ್ಠರಿದ್ದಾರೆ. ಅದೇ ವಿಚಾರ ಅಂದರೆ ಕೆನೆಪದರು ವಿಚಾರ ಇಲ್ಲಿ ಪ್ರಸ್ತಾಪ ಮಾಡ್ತಾ ಇರುವಂಥದ್ದು. ಕೆನೆಪದರು ವಿಚಾರ ಮುಂದುವರಿತಾ ಹೇಗೆ
ಅಲ್ಲ, ಕೆನೆ ಪದರ ವಿಚಾರ ಬೇರೆ. ಕೆನೆ ಪದರ ಅಂತಂತಂದರೆ ಎಸ್ ಸಿ ಮತ್ತು ಎಸ್ ಟಿಗಳಲ್ಲಿ ಆರ್ಥಿಕವಾಗಿ ಸಬಲರಾಗಿದ್ದು, ಶೈಕ್ಷಣಿಕವಾಗಿ ಅಭಿವೃದ್ಧಿಯಾಗಿದ್ದು, ಈ ಹಿಂದೆ ಮೀಸಲಾತಿಯನ್ನು ಪಡೆದು ಲಾಭ ಪಡೆದಿದ್ದರೆ ಅಂಥವ್ರ ಮಕ್ಕಳನ್ನು ನೀವು ಮೀಸಲಾತಿಯಿಂದ ಹೊರಗಡೆ ಇಡಿ. ಅದೇ ಸಮುದಾಯದಲ್ಲಿ ಏನೂ ಸಿಗದೇ ಇರ್ತಕ್ಕಂಥ ಇದ್ದಿದ್ದೆಲ್ಲ ಅವರಿಗೆ ಕೊಡಿ. ಈ ರೀತಿ ಕೆಲವರನ್ನು ಹೊರಪಡಿಸಿ ಕೆಲವರಿಗೆ MISALATHI ನೀಡುವಂಥ ಈ ಕ್ರಮ ಇದೆಯಲ್ಲ, ಇದನ್ನು ನಾವು ಕ್ರೀಮಿ ಲೇಯರ್, ಕೆನೆ ಪದರ ಅಂತ ಕರಿತೀವಿ.
ಸರ್? ಈಗ ಸುಪ್ರೀಂ ಕೋರ್ಟು ಹೇಳಿದೆ ಕೆನೆಪದರನ್ನು ಹೊರಗಿಡಬೇಕು ಅಂತ ಹೇಳಿದೆ. ತಾವು ಸಂಪೂರ್ಣವಾಗಿ ಆದೇಶದ ಪ್ರತಿ ಅಂತ ಓದಿರ್ಬೋದು ಅಂತ ಅನ್ಕೊಂಡಿದ್ದೀನಿ. ಸೊ ಕೆನೆಪದರನ್ನು ಹೊರಗಿಡಬೇಕು ಅನ್ನುವಂಥದ್ದು ಸರಿನಾ ಸರ್?
ಅಲ್ಲ, ಅದರಲ್ಲಿ ಸರ್ವೋಚ್ಚ ನ್ಯಾಯಾಲಯದ ಮುಂದೆ ಬಂದಂತಹ ಬಹುದೊಡ್ಡ ಪ್ರಶ್ನೆ ಏನು ಅಂತಂತಂದರೆ, ಒ ಬಿ ಸಿಗಳಿಗೆ ಒಳ MISALATHI ವರ್ಗೀಕರಣ ಮಾಡಿದಂಗೆ ರಾಜ್ಯ ಸರ್ಕಾರಗಳು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಜನರಿಗೆ ಒಳ MISALATHI ಕಲ್ಪಿಸುವ ಅಧಿಕಾರ ಇದೆಯೇ ಇಲ್ಲವೇ ಅಂತ ಈ ಹಿಂದಿನ ತೀರ್ಪುಗಳಲ್ಲಿ ಇಲ್ಲ ಅಂತ ಹೇಳಿದರು. ಇವತ್ತಿನ ಸರ್ವೋಚ್ಚ ನ್ಯಾಯಾಲಯದ ಈ ಏಳು ಜನರ ಪೈಕಿ ನಾಲ್ಕು ಜನ ನ್ಯಾಯಮೂರ್ತಿಗಳು ಒಂದು ಸಲಹೆಯನ್ನು ಕೊಟ್ಟಿದ್ದಾರೆ. ಏನು ಅಂತಂದರೆ, ಬರೀ ಒಳ MISALATHI ಮಾಡಿದರೆ ಸಾಲದು, ಈ ಕೆನೆ ಪದರದ ವಿಚಾರದ ಬಗ್ಗೆನೂ ರಾಜ್ಯ ಸರ್ಕಾರಗಳ ನೀತಿಯನ್ನು ರೂಪಿಸ್ಕೋಬೇಕು ಅಂತ ಒಂದು ಸಲಹೆ ನೀಡಿದ್ದಾರೆ.
ಅಂದರೆ ಒಳ MISALATHI ಕೊಡೋದಕ್ಕೆ ರಾಜ್ಯ ಸರ್ಕಾರಗಳಿಗೆ ಅಧಿಕಾರವನ್ನು ಪ್ರದತ್ತ ಮಾಡಿದಂಥ ಸುಪ್ರೀಂ ಕೋರ್ಟು ಕೆನೆಪದರು ವಿಚಾರವನ್ನು ಕೂಡ ಅವರ ಡಿಸ್ಕ್ರಿಷನರಿ ಪವರ್ಗೆ ಬಿಟ್ಟುಕೊಟ್ಟಿದೆ ಹೇಗೆ ಅಂತ?
ಹೌದು, ರಾಜ್ಯ ಸರ್ಕಾರಗಳು ಈ ಬಗ್ಗೆ ನೀತಿಯನ್ನು ರೂಪಿಸ್ಕೋಬೇಕು ಅಂತ ಹೇಳಿದೆ.
ಅದಕ್ಕೇನಾದರೂ ಮಾರ್ಗಸೂಚಿಗಳಿದಾವ?
ಇನ್ನು ಮಾಡಿಲ್ಲ. ಅದಕ್ಕೆ ನಾನು ಹೇಳ್ತಕ್ಕಂಥದ್ದೇನು ಅಂತಂತಂದರೆ, ಈ ಒಳ ಮೀಸಲಾತಿಯನ್ನು ಕಲ್ಪಿಸೋದಕ್ಕೂ ಕೂಡ ಭಾಳ ಮುಖ್ಯವಾಗಿ ಇವತ್ತು ನ್ಯಾಯಾಲಯದ ಅಡೆತಡೆಗಳು ನಿವಾರಣೆ ಆಗಿವೆ. ಹಾಗಾಗಿ ರಾಜ್ಯ ಸರ್ಕಾರಗಳು ಮತ್ತು ಕೇಂದ್ರ ಸರ್ಕಾರ ಒಳ ಮೀಸಲಾತಿಯನ್ನು ಕಲ್ಪಿಸ್ತಕ್ಕಂಥ ವಿಚಾರದಲ್ಲಿ ಅಧಿಕಾರನ ಹೊಂದಿವೆ. ಎರಡನೇದು, ಈ ರೀತಿ ಅಧಿಕಾರ ಚಲಾಯಿಸಬೇಕಾದ್ರೆ ಏನು ಮಾಡಬೇಕು? ಮೊದಲು ಮಾಡಬೇಕಾಗಿರ್ತಕ್ಕಂಥದ್ದು ದತ್ತಾಂಶನ ಸಂಗ್ರಹ ಮಾಡಬೇಕು. ನಾನು ಎರಡು ಸಾವಿರದ ಇಪ್ಪತ್ತರಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಬೇಕಾದ್ರೆ ಒಳ MISALATHI ಬೇಕು ಅಂತಕ್ಕಂಥದ್ದನ್ನು ಶಿಫಾರಸು ಮಾಡಿದ್ದೆ. ಎರಡನೇದಾಗಿ ನಾನು ಹೇಳಿದೆ, ಈ ರೀತಿ ಒಳ MISALATHI ಮಾಡಬೇಕು ಅಂದರೆ ತರಾತುರಿಯಲ್ಲಿ ಮಾಡೋದಲ್ಲ, ದತ್ತಾಂಶನ ಸಂಗ್ರಹ ಮಾಡಬೇಕು ಅಂತ ಮಾಡಬೇಕು.
ಅಂದರೆ ವೈಜ್ಞಾನಿಕ ರೀತಿಯಲ್ಲಿ ಮಾಡಬೇಕು ಅಂತ ತಾವು ಹೇಳಿದ್ರಿ.
ಮೂರನೇದಾಗಿ ನಾನು ಸಜೆಸ್ಟ್ ಮಾಡಿದೆ, ವರ್ಗೀಕರಣ ವೈಜ್ಞಾನಿಕವಾಗಿರಬೇಕು. ಯಾರನ್ನು ಯಾರ ಜೊತೆ ಹಾಕಬೇಕು, ಯಾರನ್ನು ಯಾರ ಜೊತೆ ಹಾಕಬಾರ್ದು ಅನ್ನೋದು ಬಹಳ ಮುಖ್ಯ.